ತುಕಾರಾಮ ಮಹಾರಾಜರು ಈ ಅಭಂಗದಲ್ಲಿ ಹೇಳಕತ್ತಾರ. ಈ ಅಭಂಗದ ಚಿಂತನೆ ಪೂರ್ವದಲ್ಲಿ ಪರಮಾತ್ಮ ಕರ್ಮ ಈ ಭಕ್ತರ ಬೇಡಿಕೆ ಈಡೇರಿಸುವಂತ ಭಕ್ತ ಕಾಮಕಲ್ಪ ದ್ರವ ಶ್ರೀಹರಿ ಆ ಪರಮಾತ್ಮನ ಸ್ತುತಿ ಮಾಡಿ ನಾವು ನೀವು ಈ ಕೀರ್ತನೆ ಪಾಲ್ಗೊಳ್ಳೋಣ. ಚಾಪಾಕಪ್ಪ. ಪಾಂಡುರಂಗ ಕರು ಪ್ರಥಮ ಪಾಂಡುರಂಗ ಕರು ಪ್ರಥಮ.
ಪಾಂಡುರಂಗ
ಯಾವ ಪರಮಾತ್ಮ ಶ್ರೀಹರಿ, ಈ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣೀಭೂತರಂತ ಆ ಪರಮಾತ್ಮ ಶ್ರೀಹರಿ ಪಾಂಡುರಂಗನ ಚರಣಗಳು ಕೂಡ ಅನಂತ ಅನಂತ ದಂಡವತ ಪ್ರಣಾಮಗಳನ್ನು ಸಲ್ಲಿಸಿ, ಯಾವ ಸಂತ ಶ್ರೇಷ್ಠ ಜಗತ್ತ ಒಂದೇ ಈ ಜಗತ್ತಿನ ಈ ಜಡ ಜೀವಿಗಳನ್ನು ಉದ್ಧಾರ ಮಾಡುವ ಸಲುವಾಗಿ ಅವತಾರಗಳಿದಂತ ಜ್ಞಾನೇಶ್ವರ ಮಹಾರಾಜರು, ತುಕಾರಾಮ ಮಹಾರಾಜರು ಅವರು ಚರಣ ಕೂಡ ವಂದಿಸಿ, ಈ ಯಾವ ಸಾಧಕನಿಗೆ ಬ್ರಹ್ಮಜ್ಞಾನಿ ಪ್ರಾಪ್ತಿ ಮಾಡಿಸುವಂತ ಸದ್ಗುರುಗಳಾದಂತ ಭಾಸ್ಕರ್ ಮಹಾರಾಜ ದೇವರತ್ತ ರಾಣು ಮಹಾರಾಜ ಚರಣ ಕೂಡ ವಂದಿಸಿ, ಇಲ್ಲೆಲ್ಲ ಕೂಡ್ತಕ್ಕಂತ ಟಾಳ್ಕರಿ, ವಿಣೇಕರಿ, ಮೃದಂಗವಾದಕರು, ಈ ಶ್ರೋತ್ರಿ ಮಂಡಳಿ ಎಲ್ಲರೂ ಸಾಕ್ಷಾತ್ ನೀವು ಭಗವಾನ್ ಶಂಕರ ಸ್ವರೂಪ ಇದ್ದೀರಿ. ಆದರೂ ಕೂಡ ನಿಮಗೆಲ್ಲ ವಂದಿಸಿ, ಯಥಾಮತಿ ಯಥಾವಕಾಶ ನಾವು ನೀವು ತಾಸು ಪರ್ಯಂತ ಈ ಕೀರ್ತನೆ ಪಾಲ್ಗೊಳ್ಳೋಣ.
5 ದಿವಸ ಪರ್ಯಂತ ಇವತ್ತಿಗೆ ನಾಮ ಗರ್ಜನೆ ನಡೀತಾ ಬಂತು ಮಹಾರಾಜ. 5 ದಿವಸ ಪರ್ಯಂತ ಇವತ್ತಿಗೆ ನಾಮಸ್ಮರಣೆ ಇಲ್ಲಿ ಅಖಂಡವಾಗಿ ನಡೆದದ ಉತ್ಸವ ಕಾರ್ಯಕ್ರಮ. ಇವತ್ತಿಗೆ ಶೇವಟ ಕೀರ್ತನ, ನಾಳಿನ ದಿವಸ ದಿಂಡಿ ನಗರ ಪ್ರದಕ್ಷಿಣ ಸೋಳ. ಪರಮಾತ್ಮ ಇವತ್ತಿಗೆ ನಾವು 5 ದಿವಸ ಸೇವಾ ಮಾಡಿದೆವು. ಆದ್ರೆ ಪರಮಾತ್ಮಗೆ ನಾವು ಕೆಲಸ ಮಾಡಿದೀವಿ ಅಂದ್ರೆ ಅವ್ರ ಪಗಾರ ಬೇಡ್ಬೇಕಲ್ಲ. ಅವು ಒಬ್ಬರಲ್ಲಿ ದುಡ್ದಿದಪ್ಪ ಅಂದ್ರೆ ಒಬ್ಬರಲ್ಲಿ ಒಬ್ಬ ದನಿಕರಲ್ಲಿ ದುಡ್ದಿದಪ್ಪ ಅಂದ್ರೆ ಪಗಾರ ಬೇಡ್ಬೇಕ. ಇದು ಸಾಮಾನ್ಯ ವಿಚಾರ. ತುಕಾರಾಮ ಮಹಾರಾಜರು ಹೆಚ್ಚಿ ಇದನ್ನೇ ಕೊಡು, ಏನ್ ಇದನ್ನೇ ಕೊಡು, ತುಜ ವಿಸರಣ ಭಾವ, ನಿನ್ನ ವಿಸ್ಮರಣೆ ಆಗಬಾರ್ದು, ನಿನ್ನ ಮರು ಆಗಬಾರ್ದು, ನನಗೆ ಅದನ್ನೇ ಕೊಡು. ತುಕಾರಾಮ ಮಹಾರಾಜರು ಬೇಡಿಲ್ಲ, ಬೇಡೋ ಭಕ್ತಲ್ಲ, ಕಾಡೋ ದೇವರಲ್ಲ. ತುಕಾರಾಮ ಮಹಾರಾಜರು ಇದೇ ಒಂದು ಜನ್ಮ ಅಲ್ಲ, ಹಿಂದ ಅನೇಕ ಜನ್ಮಗಳ ಪರ್ಯಂತ ಪರಮಾತ್ಮನಲ್ಲಿ ದಾಸ್ಯ ಸೇವಾ ಮಾಡ್ಯಾರ, ಭಕ್ತಿ ಸೇವೆ ಮಾಡ್ಯಾರ. ಆದ್ರೂ ಕೂಡ ಏನೂ ಅಪೇಕ್ಷೆ ಮಾಡಿಲ್ಲ ಮಹಾರಾಜ್. ಪರಮಾತ್ಮ ನಿನ್ನ ಭಕ್ತಿ ಸೇವೆಯನ್ನು ಕೊಡು ಅಂತ ಹೇಳಿ ಜನ್ಮ ಜನ್ಮಾಂತರದೊಳಗ ಪರಮಾತ್ಮನ ಸೇವಾ ಮಾಡ್ಯಾರ. ಪ್ರಹ್ಲಾದ, ಅಂಗದ, ಉದ್ಧವ, ನಾಮದೇವ, ತುಕಾರಾಮ್ 5 ಜನ್ಮದೊಳಗೂ ಕೂಡ ಪರಮಾತ್ಮನ ಸೇವಾ ಮಾಡ್ಯಾರ. ಆದ್ರೆ ಏನಾದ್ರೂ ಅಪೇಕ್ಷೆ ಮಾಡ್ಯಾರ ಮಹಾರಾಜರು? ಇಲ್ಲಿ ಹೇಳಕತ್ತಾರು, ಯಾವ್ದ್ರ ಬೇಡಬೇಕಾಗಿತ್ತಿಲ್ರ, ಯಾವ್ದ್ರ ಸಿರಿ ಸಂಪತ್ತು ಮುತ್ತು ರತ್ನಗಳನ್ನು ಬೇಡಬೇಕಾಗಿತ್ತು, ಯಾವ್ದು ಸಿರಿ ಶಸ್ತ್ರ ಯಾವುದು ಬೇಡಲ್ಲ, ಯಾವ್ದು ಅಪೇಕ್ಷೆ ಮಾಡಿ ಯಾಕೆ ಮಾಡಿಲ್ಲ? 5 ಜನ್ಮದೊಳಗೂ ಪರಮಾತ್ಮನಲ್ಲಿ ಬೇಡಲಿಲ್ಲ. ತುಕಾರಾಮ ಮಹಾರಾಜರು ಅವ್ರು ಹಿರಿಯಾರು ಹಿಡಿದ माझ्या वडिलांची बरा शिगा देवा, तुझी ಚರಣ ಸೇವಾ ಪಾಂಡುರಂಗ. ನೋಡ್ರಿ, ಅವ್ರ ವಂಶ ಪರಂಪರಾ ದಾಸಮಿ ಅಂಕಿತ ತುಕಾ ಮೋಕರಿತ ಲಾಜಕೋಣ. ಅವ್ರ ವಂಶ ಪರಂಪರೆ ವಿಶ್ವಕರ್ಮ ಹಿಡಿದ 8 ತಲೆಮಾರುಗಟ್ಟಲೆ ಅವ್ರಿಗೆ ಭಗವಂತನಲ್ಲಿ ಯಾರೂ ಬೇಡಿಲ್ಲ. ಏನ್ ಬೇಡ್ಯಾರಿ? ಪರಮಾತ್ಮನ ನಾಮಸ್ಮರಣೆನ ಬೇಡ, ಪರಮಾತ್ಮನ ಬೇಡ. ನೋಡ್ರಿ, ಇಷ್ಟು ವಿಚಾರ ಐತಿಲ್ರಿ, ನಾವ್ ಏನ್ ಬೇಡ್ತೀವೋ ಆ ಮಹಾತ್ಮರು ಏನ್ ಬೇಡಕತ್ತಾರೋ ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡ್ಬೇಕಾಗೈತಿ. ಅಂದ್ರೆ ಯಾವ್ದು ಸತ್ಯ ಐತಿ, ಯಾವ್ದು ಮಿಥ್ಯೆ ಐತಿ, ಇದೆಲ್ಲ ನಮಗೂ ತಿಳಿದೈತೆ. ತಿಳಿದ್ರು ಕೂಡ ಅದನ್ನ ಅನುಕರಣೆ ಮಾಡೋದಾಗಬಾರ್ದು. ನಮಗೆಲ್ಲ ತಿಳಿದೈತಿ ಯಾವ್ದು ಚಲೋ, ಯಾವ್ದು ಕೆಟ್ಟ, ಯಾವ ಧರ್ಮ, ಯಾವ್ದು ಅಧರ್ಮ, ಯಾವ್ದು ಪಾಪ, ಯಾವ್ದು ಪುಣ್ಯ ತಿಳಿದಿಲ್ಲ ನಮಗ ಎಲ್ಲಾ ತಿಳಿದೈತಿ ಮಹಾರಾಜ. ಆದ್ರೆ ಅನುಕರಣೆ ಮಾಡಕ್ಕಾಗಲ್ಲ, ಬರೀ ಹೇಳೋದಾಗೈತಿ. ಬರೀ ಮುಖಿ ಬೋಲೆ ಬ್ರಹ್ಮಜ್ಞಾನ ಧನ ಅಲಿ ಮಾನ ಅರೆ ಐಶ್ಯ ಕರ್ತ್ಯಾತಿ ಸೇವಾ ಕಾಶುಕ ಹೋಯ ಸಿಗವ ಪೋಟಾ ಸಾಟಿ ಸಂತ ಜಾಲೆ.